ನಮಸ್ಕಾರ, Mujawar channel ಗೆ ಸ್ವಾಗತ. ಇಲ್ಲಿ ಭೂಗತ್ರಿ ಅಂತೇಳಿ ಒಂದು ಔಷಧ ಐತಿ, ಅದು ಎದೆದಕ್ಕೆ ಬರ್ತೈತಿ ಅನ್ನೋದನ್ನು ವೈದ್ಯರು ಹೇಳ್ತಾರೆ. ಇಲ್ಲೇ ಐತಿ ನೋಡಿ ಭೂಗತ್ರಿ. ಇದು ಕಾಂಗ್ರೆಸ್ ಕಸ ಐತ್ರಿ, ಮತ್ತು ಇದಲ್ಲ, ಇದು ಸೇಮ್ ಹಂಗೆ ಇರ್ತೈತೆ ನೋಡೋಕೆ. ಅದ್ರ ಎಲೆ ಹಿಂಗೆ ಇರ್ತೈತೆ ನೋಡ್ರಿ. ಕಾಂಗ್ರೆಸ್ ಕಸ ಸೇಮ್ ಇರ್ತೈತೆ ನೋಡೋಕೆ, ಸ್ವಲ್ಪ ಸುಂಕ್ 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 ಸುಂಕ ಕಾಣ್ತಿರ್ತೈತಿ. ಈಗ ಸುಂಕ ಕಾಣ್ತೈತ್ರಿ. ಹಾಂ, ಹಿಂಗೆ ಸುಂಕ್ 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 ಇರ್ತೈತಿ. ಅದ್ರ ಬಗ್ಗೆ ವಿವರಣೆ ಕೊಡ್ತಾರೆ ಇಲ್ಲಿ ನಮ್ಮ ಬಸವನ ಬಾಗೇವಾಡಿ ತಾಲೂಕಿನಿಂದ. ನಮ್ಮ ಚಾನಲ್ ಏನು ಮಾಡಿರಿ, ಆದಷ್ಟು ಬೇರೆ ಜನರಿಗೆ ಶೇರ್ ಮಾಡಿರಿ. ಇಂಥ ದುರ್ಬಲ ನಮ್ಮ ಗಿಡ ಸಸ್ಯಗಳು, ಗಿಡಮೂಲಿಕೆಗಳು ಸಿಗುವುದಿಲ್ಲ ಇಲ್ಲಿ. ಅದನ್ನು ಆದಷ್ಟು ಕಾಪಾಡ್ಕೊಂಡು ಹೋಗ್ರಿ. ಮುಂದಿನ ಪೀಳಿಗೆಗೆ ಅದನ್ನು ದಾರಿ ಎರೀರಿ. ಎಲ್ಲರ ಕಂಡ್ತಂದ್ರೆ ಆ ಗಿಡನ ಐತಲ್ಲ ಬಿಟ್ಟು ಬೇರೆ ಗಿಡ ಕಿತ್ತು ಕಸ ಅಂತ ಕಿತ್ತು ಒಗಿಬ್ಯಾಡ್ರಿ. ಒಟ್ಟು ಇದನ್ನು ಉಳಿಸಿ ಬೆಳೆಸ್ರಿ. ಹಾಗೂ ನಮ್ಮ ಚಾನಲ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸ್ರಿ. ಬೇರೆದವರಿಗೆ ನಿಮ್ಮ ಗ್ರೂಪ್ ಅದಿದ್ದಾಗ ಅದರಲ್ಲಿ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳು ಬಂದು ನಿಮ್ಗೆ ತಲುಪಾಕೈತಲ್ಲ, ಬೆಲ್ ಐಕಾನನ್ನು ಓಕೆ ಮಾಡಿರಿ. ನೀವೇನು ಒಂದು ಸೆಕೆಂಡ್ನಾಗ ಓಕೆ ಮಾಡ್ತೀರಿ. ನಾವು ಇದನ್ನು ಎಲ್ಲೆಲ್ಲಿ ಐತೆ ಅಂತ ನೋಡಿ ನಾವು ಕಷ್ಟಪಟ್ಟು ನಾವು ಇದನ್ನು ಔಷಧಿನ ತೊಗೊಂಬಂದಿರ್ತೀವಿ ಇಲ್ಲಿಗೆ ನೋಡೋಕ್ಕಂಥೇಳಿ. ಅದು ಎಲ್ಲ ಬೇರೆದವರಿಗೆ ಮಾಹಿತಿ ಸಿಗಲಿ ಮತ್ತು ಅದರ ಉಪಯೋಗ ಪಡೀಲಿ. ಈಗಿನ ಕಾಲದಾಗ ತುಟ್ಟಿ ಕಾಲಮಾನದಾಗ ಮನೆಯಲ್ಲೇ ಕೂತು ಒಂದು ಅದ್ರ ಬಗ್ಗೆ ಅರಿವು ಮೂಡ್ತಂದ್ರೆ ಅದರಿಂದ ನಾವು ಹೆಲ್ಪ್ ತೊಗೊಂಡೀವಿ ಅಂದ್ರೆ ಏನೂ ರೊಕ್ಕ ಇಲ್ಲ, ಹಾಗೆ ಐತಲ್ಲ, ನಿಮಗೆ ಆರಾಮಾಗುವಂಥದ್ದು ಇರ್ತೈತಿ. ಅದಕ್ಕೆ ಇದನ್ನು ಕೊನೆ ತನಕ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ಕೊನೆ ತನಕ ನೋಡಿ ಅದರ ಉಪಯೋಗನ ಪಡೀರಿ. ವೈದ್ಯರು ಮಾತಾಡ್ತಾರೆ ನೋಡಿರಿ.
ನಮಸ್ಕಾರ, ನಮ್ಮ Mujawar channel ಗೆ ಸ್ವಾಗತ. ಇದು ಏನೈತಲ್ರಿ, ಭೂಗತ್ರಿ ಅಂತಾರೆ ಇದಕ್ಕೆ. ಇದು ಐತಲ್ಲ ಭೂಗತ್ರಿ, ಇದು ಇಲ್ಲೈತೆ ನೋಡ್ರಿ. ಇದು ಎದಕ್ಕೆ ಬರ್ತದಪ್ಪ ಅಂದ್ರೆ ಈ ಭೂಗತ್ರಿ ಈಗ ರೀ ಇಲ್ಲೈತೆ ನೋಡ್ರಿ. ಅದು ಇದೇ ನೋಡ್ರಿ ಭೂಗತ್ರಿ, ಇಲ್ಲೈತೆ ನೋಡ್ರಿ. ಗಿಡ ಸಸ್ಯ ಎಲ್ಲ ಐತಿ. ಇದಕ್ಕೇನು ಕೊಂಡು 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 ಹೂ ಬರ್ತಾವೆ. ಇದು ಏನೈತಲ್ಲಿ ಹೂ ಹೊಂಟೈತೆ ನೋಡ್ರಿ. ಇದು ಇದ್ರ ಮೇಲೆ ಏನೈತಲ್ಲ ಬೀಜಗಳು ತಯಾರಾಗ್ತಾವೆ ಇದಕ್ಕೆ. ಇಲ್ಲೈತೆ ನೋಡ್ರಿ ಹೂವು. ಈಗ ರೀ ನನಗೇನು ಒಂದು ಪೇಷಂಟ್ ನನಗೆ ಫೋನ್ ಹಚ್ಚಿತ್ತು. ನಾವೊಂದು ಸಣ್ಣದೊಂದು ಮೊದಲೊಂದು ವಿಡಿಯೋ ಹಾಕಿದ್ದೆ, ಅದಕ್ಕೆ ಚೆಂದಾಗಿ ಕಾಣೋಲ್ದ್ರಿ, ಹಿಂಗೆ ಮಾಡಿ ಅಡ್ಡೆ ಇಡು. ಅದು ಏನೈತಲ್ರಿ ಚೆಂದಾಗಿ ತೋರಿಸ್ರಿ ಅಂತ ಭಾಳ ಕಿರಿಕಿರಿ ಮಾಡೋ ಸಲಾಗಿ ನಾವು ಭೂಗತ್ರಿ ತೋರಿಸ್ಲಾಗತ್ತೀನಿ ನಿಮ್ಗೆ. ಇಷ್ಟಿಟ್ಟೆ ಇರ್ತೈತಿ, ಭಾಳ ಆದ್ರೆ ಇಷ್ಟು ಹತ್ರ ಬರ್ತೈತಿ, ಇದ್ರ ಮ್ಯಾಲೆ ಬರೋದಿಲ್ಲ ಇದು. ಇದು ಯಾಕಂದ್ರೆ ನಮ್ಮ ಮುತ್ತಾನ ಕಾಲದಿಂದ ನಾವು ಕೊಟ್ಕೊತ ಬಂದಿದ್ದು. ನಮ್ಮ ಮೌಲಾ ಮುತ್ಯ ಇದ್ರು ಅವಾಗ ನನಗಿದು ತೋರಿಸಿದ್ರು. ಇದು ಎದಕ್ಕೆ ಬರ್ತೈತಿ, ಏನು ಬರ್ತೈತಿ ಅಂತ. ಹಿಂದ್ರಿಗಡಿಸಿ ನಮ್ಮ ದಸೀರ್ ಕಾಕಾರ ಇದ್ದರು, ನಮ್ಮ ಲಾಲ್ಸಾ ಕಾಕಾರ ಇದ್ದರು. ಅವರು ಇದಕ್ಕೇನು ಭೂಗತ್ರಿ ಭಾಳ ದೊಡ್ಡ ಇದು ಕೊಡೋರು ಅವರು ಅವಾಗಿನ ಕಾಲದಾಗ. ಯಾಕಂದ್ರೆ ಇದು ಎದಕ್ಕೆ ಎದಕ್ಕೆ ಬರ್ತೈತಿ, ಎದಕ್ಕೆ ಬರೋದಿಲ್ಲ ಅನ್ನೋದು ಅವ್ರಿಗೇನೈತಲ್ಲ, ನಾವು ಹೇಳೋಣ ಏನನ್ನೋರು ಅವರು ಇದಕ್ಕೆ ಎಲ್ಲೆಲ್ಲಿ ಬರ್ತೀವೋ ಮಾರ ಹತ್ತಿದ್ರು. ಮೊದಲು ನಾ ಏನೈತಲ್ಲ ರೀ, ಇಲ್ಲಿ ಸಂಕನಾಳ ಭೂಮಿ ಒಳಗೆ ಅಲ್ಲಿ ಇಲ್ಲಿ ಹೋಗಿ ಹುಡ್ಕಾಡ್ಕೊಂಬರ್ತಿದ್ದೆ. ನನ್ನ ಬಲ್ಯಕ್ಕೆ ಈಗ ಸಸ್ಯಗಳು ಹಚ್ಚೀನಿ, ಅಲ್ಲೊಂದು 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 ಸಸ್ಯಗಳು ಹಚ್ಚೇವಿ. ಇದು ಏನೈತಲ್ಲ ರೀ, ಎಂಥದೇ ಒಂದು ಹೆಣ್ಣು ಮಗಳಿಗೆ ಭೂಗತ್ರಿ ಏನು ರೀ, ಹೆಣ್ಣು ಮಗಳು ಇರಲಕ್ಕ ಗಂಡಸ ಮಗ ಇರಲಕ್ಕ ಹೊಟ್ಟೆ ಕಡತಂತ ಬರ್ತೈತಿ, ಹೊಟ್ಟೆ ಕಡತಂತ ಬರ್ತೈತಿ. ಆ ಹೊಟ್ಟೆ ಕಡತಕ್ಕೆ ಏನೈತಲ್ಲ ರೀ, ನಾವು ಭೂಗತ್ರಿದು ಎಷ್ಟಂದ್ರೆ ಇಷ್ಟಿಟ್ಟೇ ತಪ್ಪಲ ಈಟೇನೈತಲ್ಲ ರೀ ಇದು. ನಾ ಹೇಳೋದೇ ಈ ಸದ್ದು ನಿಮ್ಗೆ ಹೇಳೋದಂದ್ರೆ ನಾ 3-4 ಐಟಮ್ ಹೇಳಿರ್ತೀನಿ. ನಿಮ್ಗೆ ಯಾವಾಗ ಮನಸ್ಸಿಗೆ ಬರ್ತೈತಿ ಅದು ಮಾಡ್ಕೋಬೋದು. ಯಾಕಂದ್ರೆ ಕೆಲವೊಂದು ನಮ್ಮ ವೈದ್ಯರು ಹೇಳ್ಯಾರ ನನಗೆ, ಹೇಳಬ್ಯಾಡೋ ಹೇಳಬ್ಯಾಡೋ ಹೇಳಬೇಡ ಅಂತಾರೆ. ನಮ್ಮ ಮುಂದಿನವ್ರು ಹೋದ್ರು, ಎಲ್ಲರೂ ಹೋದರು. ನಾ ಆದರೂ ಒಂದು ದಿವ್ಸ ಸಾವು ತಪ್ಪಿದ್ದಲ್ಲ ಎಲ್ಲರಿಗೆ, ಜೀವನದೊಳಗೆ ಭೂಮಿ ಮೇಲೆ ಇದ್ದವರು ಎಲ್ಲರಿಗೆ ಸಾವು ತಪ್ಪಿದ್ದಲ್ಲ. ಯಾಕಂದ್ರೆ ಇರೋ ತನಕ ನಾನು ಚಾನಲ್ದೊಳಗೆ ಹೇಳಿರ್ತೀನಿ, ಕೆಲವೊಂದು ವೈದ್ಯರಿಗೆ ಕಲೀಲಾಕ ಬರಬೇಕು ಮತ್ತು ಏನೈತಲ್ಲ ನಮ್ಮ ರೈತರಿಗೆ ಬರಬೇಕಿದು. ನನ್ನ ರೈತರ ಸಲಾಗೆ ಮಾಡೋದಿದು. ನಾವೇನು ಹೋಗೋ ಮುಂದೆ ಏನು ಕಟ್ಕೊಂಡು ಹೋಗೋದಲ್ಲ. ನಾನು ರೈತರಿಗೆ ಏನೈತಲ್ಲ ಏನಂದ್ರೆ ಅವ್ರಿಗೆ ಅಲ್ಲೇ ಮನೆ ಮುಂದೆ ಇರ್ತೈತಿ ಗಿಡ, ಅಲ್ಲೇ ಇರ್ತೈತಿ, ಅದು ಇರ್ತೈತಿ, ಇದು ಇರ್ತೈತಿ, ಇಂಥ ತಪ್ಪಲು ಸೊಪ್ಪು ಎಲ್ಲ ಇರ್ತಾವೆ, ಅಲ್ಲೇ ಇರ್ತಾವೆ ಅವ್ರ ಬಲ್ಯಾಕ. ಇದ್ದರೂ ಏನಾಗ್ಬಿಡ್ತೈತಿ ಅವ್ರಿಗೆ, ದೊಡ್ಡ ದವಾಖಾನಿಗೆ ಹೋಗ್ಬೇಕು, ನನಗೆ ಆರಾಮಾಗಬೇಕಂತ. ಇದ್ರ ಒಳಗೆ ಏನೈತಲ್ರಿ ಅಷ್ಟು ಸಾಕಷ್ಟು ಗುಣ ಇದ್ದಿದ್ದೆ. ಇದು ಒಂದು ಸ್ವಲ್ಪ ಕೈ ಇದು ಕೈ ಇರ್ತೈತಿ, ಇದ್ರ ಒಳಗೆ ಕೈ ಇಸ ಇರ್ತೈತಿ, ಒಂದು ಸ್ವಲ್ಪ ಇಸದ ಗತ್ಲೆ ಇರ್ತೈತಿ. ನಾವು ತಿಂದೇವಂದ್ರೂ ಏನು ಇಸ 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 ಹತ್ತೈತಿ. ಇದಕ್ಕೇನೈತಲ್ರಿ ನಾವು ಕೊಡೋದು ಅದಕ್ಕೆ ಅದಕ್ಕೆ ಕೊಡ್ತಿದ್ದೇವೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಹೆಂಗೆ ಹೆಂಗೆ ಕೊಡೋದು ಎಲ್ಲ ಹೇಳ್ತೀನಿ. ಒಂದು ಸ್ವಲ್ಪ ನಮ್ಮ ವಿಡಿಯೋ ಆಗೋ ತನಕ ಚೆಂದಾಗಿ ನೋಡಿರಿ, ಮುಂದಿನವ್ರಿಗೆ ಶೇರ್ ಮಾಡಿರಿ, ಅಂದ್ರೆ ನನಗೆ ಅನುಕೂಲ ಆಗ್ತದೆ. ಲೈಕ್ ಮಾಡುತ್ತಿರ್ಬೇಕು ನನಗಂದ್ರೇನು ಮನ್ಸಿಗೆ ಒಂದು ಜರ ಶಾಂತಿ ಬರ್ತೈತಿ, ನಾ ಮಾಡಿದ್ದು ಖರೆ ಐತೋ ಏನು ಸುಳ್ಳು ಐತೆ ಅನ್ನೋದು. ನೀವು ನೋಡ್ತೀರಿ, ಬರೇ ನೋಡಿ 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 ಸುಮ್ಮ ಬಿಡಬೇಡ್ರಿ, ಲೈಕ್ ಮಾಡುತ್ತೀರಿ. ಒಂದು ಏನೂ ಇಲ್ಲಂದರೂ ನಾನು ಈಗ ನೀವು ನಾನು ಮೊನ್ನೆ ಒಂದು ಇದ್ರದ್ದು ಬಿಟ್ಟಿದ್ದೆ, ಅಡವಿ ಬೆಂಡಿದು. ಅಡವಿ ಬೆಂಡಿದು ಎಷ್ಟೋ ಸಾಕಷ್ಟು ಜನಗಳು ಸಕ್ಸಸ್ ಮಾಡ್ಕೊಂಡು 92,000 ಜನಗಳು ನೋಡ್ಯಾರ ಅದಕ್ಕೆ. ಏನು ರೀ ಅದಕ್ಕೆ ನೋಡ್ಯಾರ, ಅದಕ್ಕೆ ಉಪಯೋಗನೂ ಪಡ್ಕೊಂಡಾರ. ಇದು ಆದರೂ ಏನು ಉಪಯೋಗ ಪಡ್ಕೋರಿ ಅಂತ ನಾ ತೋರಿಸೋದು. ಇದಕ್ಕೇನೈತಲ್ರಿ ಭೂಗತ್ತಿರಿಗೆ ಏನೈತಲ್ಲ, ನಾವು ಏನೈತಲ್ಲ ಇದಕ್ಕೆ ಎದಕ್ಕಂದ್ರೆ ಎದಕ್ಕೆ ಹೆಚ್ಚಿಗೆ ವಾಪರ್ಸ್ತೇವಂದ್ರೆ ನಮ್ಮ ಹೆಣ್ಣು ಮಕ್ಕಳಿಗೆ ಐತಲ್ರಿ, ಹೆಣ್ಣು ಮಕ್ಳಿಗೆ ಇರಲಕ್ಕ, ಗಂಡಸು ಮಕ್ಳು ಇರಲಕ್ಕ, ಸಣ್ಣ ಸಣ್ಣ ಪಾಪಗಳು ಇರಲಕ್ಕ, ಯಾವುದೇ ಇರಲಕ್ಕ, ಒಂದು ಹುಳ ಆದರೂ ಏನೋ ಇದು ಕರಗಿಸುವಂಥದ್ದು ಇದ್ರೊಳಗೆ ಶಕ್ತಿ ಐತಿ. ಎಷ್ಟೆಷ್ಟು ತೊಗೊಳೋದು ಮಾತ್ರ ನಾ ತೋರಿಸ್ತೀನಿ ನೋಡಿರಿ. ನನಗೆ ಹೊಟ್ಟೆ ನೋಸ್ಲಾಕತ್ತದ ಅಂತ ತಿಳಿರಿ. ಹೊಟ್ಟೆ ನೋಸೋದು ಭಾಳ ಕೆಡಕ, ಎಲ್ಲದಕ್ಕೂ ಬರ್ತೈತಿ. ಹೊಟ್ಟೆ ನೋಸೋದು ಒಂದು ಭಾಳ ಕೆಡಕ. ಇಷ್ಟೇನೈತಲ್ರಿ, ಇಷ್ಟು ತಪ್ಪಲ ಇವು ಅದಾವ ನೋಡಿರಿ. ಒಂದು ಜರ ದೊಡ್ಡ ಇದ್ದು ಅಂದ್ರೆ ಏನದಲ್ಲ, ಸಣ್ಣ ಸಣ್ಣ ಇದ್ದು ಅಂದ್ರೆ 3ರಿಂದ 4 ತಗೋರಿ.
ದೊಡ್ಡ ಇದ್ದು ಅಂದ್ರೆ ಏನೈತಲ್ಲ, ಹಿಂಗೆ ಹಿಂಗೆ ಎರಡೇ ತೊಗೋರಿ, ಇಷ್ಟೇ ತೊಗೋರಿ. ಇದು ಈಗ ನನ್ನ ಬಲ್ಯಾಕೈತಿ, ಹಸಿದೈತಿ, ನಾ ತೋರಿಸ್ಲಾಕತ್ತೀನಿ. ಒಣಗಿದ್ದಿತ್ತು ಮೂರು ತೊಗೋರಿ. ಇಲ್ಲಿಕಂದ್ರೆ ಎಲ್ಲರೂ ರೈತರದಾದರೂ ಏನು ರೈತರಾದರೂ ಏನೈತಲ್ಲ, ಒಂದು ಸ್ವಲ್ಪ ತಂದು ಕಿಸಿಂದ ಮನ್ಯಾಗ ಇಡ್ರಿ. ಇದು ಚಲೋದಕ್ಕೆ ಐತಿದು. ಇದ್ರೊಳಗೆ ಅದಕ್ಕೆ ಅದಕ್ಕೆ ಬರ್ತದೆ ಎಲ್ಲ ಹೇಳಿರ್ತೀನಿ ನಿಮ್ಗೆ. ಹೊಟ್ಟೆ ನೋಸ್ಲಾಕತ್ತಂದ್ರೆ ಎಷ್ಟೋ ಸಾಕಷ್ಟು ಹೊಟ್ಟೆ ನೋಡೋಲಕ್ಕ. ಮತ್ತು ಏನು ಡಾಕ್ಟ್ರುಗಳು ಬಲ್ಯಾಕ ಹೋದ್ರ ಸುದ್ಕೆ ನಿಮ್ಗೆ ಹೊಟ್ಟೆ ನೋವು ನೋಸೋದು ಕಡಿಮೆ ಆಗ್ಲಿಕ್ಕಂದ್ರು ಏನೈತಲ್ರಿ, ಹೊಟ್ಟೆ ನುಗ್ಸೋದು ಕಡಿಮೆ ಆಗ್ಲಿಕ್ಕಂದ್ರು ಏನೈತಲ್ಲ, ನೀವು ಡಾಕ್ಟ್ರ್ ಬಲ್ಯಾಕ ಹೋಗ್ತೀರಿ, ಬರೀ ಅದು ಇದು ಕೊಟ್ಟು ಕಳಿಸ್ತಾರೆ. ಮತ್ತೆ ಏನೈತಲ್ಲ, ಹೊಟ್ಟೆ ನೋಸ್ತಿರ್ತದ. ಇದಕ್ಕೆ ಏನು ಮಾಡೋದಂದ್ರೆ ಒಂದು ಇಷ್ಟು ಉಪ್ಪು ತೊಗೊಳೋದು ರೀ, ಇಷ್ಟು ಯಾರು ಇಷ್ಟು ಉಪ್ಪು ತೊಗೊಳ್ಳೋದು, ಈಟೇ ತಪ್ಲ ತೊಗೊಳ್ಳೋದು, ಈಟ್ ತಪ್ಲ ತೊಗೊಳ್ಳೋದು. ತೊಗೊಂಡ್ ಕಿಸಿಂದ ಏನೈತಲ್ರಿ, ಇದಕ್ಕೆ ಬೇಸಿನಾಗ ಕಲ್ಲಿನ ಮ್ಯಾಲೆ ಅರಿಬೇಕು, ಮಿಕ್ಸರ್ಕಲ್ಲ, ಕಲ್ಲಿನ ಮ್ಯಾಲೆ, ಕಲ್ಲಿನ ಮ್ಯಾಲೆ ಅರಿಬೇಕು. ಕಲ್ಲಿನ ಮ್ಯಾಲೆ ಅರ್ಧ ಕಿಸಿಂದ ಬೇಸಿನಾಗ ಕಲ್ಲಿನ ಮ್ಯಾಲೆ ಅರ್ಧ ಕಿಸಿಂದ ಏನೈತಲ್ಲ, ಇದರ ರಸ ಅರಿಬಿಲಿಂದ ಹಿಂಡಬೇಕು. ಇದಕ್ಕೆ ಅರಿಬಿಲಿಂದ ಹಿಂಡಬೇಕು, ಕಲ್ಲಿನ ಮೇಲೆ ಅರಿಬೇಕು. ಎಂಥದ ನನ್ನ ಹೆಣ್ಣು ಮಗಳು ಇರೋಲಕ್ಕ, ಗಂಡಸ ಮಗ ಇರೋಲಕ್ಕ, ಯಾವುದೇ ಇರೋಲಕ್ಕ, ಹೆಣ್ಣು ಮಕ್ಕಳಿಗೆ ಬರುವಂಥದ್ದು. ಮತ್ತು ಇದಕ್ಕೇನೈತಲ್ಲ, ಬೇಸಿನಾಗ ಹಿಂಡು ಕಿಸಿಂದ ಅರಿಬಿಲಿ ಹಿಂಡು ಕಿಸಿಂದ ಅದಕ್ಕೆ ಕುಡಿಸಿದ್ದೆ ಆಯ್ತಂದ್ರೆ, ಅಕಸ್ಮಾತ್ ಹೊಟ್ಟೆ ಕಡತಲಿಂದ, ನನಗೆ ಹೊಟ್ಟೆ ಕಡತಲಿಂದ ಏನೈತಲ್ಲ, ಹೊಟ್ಟೆ ಕಡತಲಿಂದ ಮಕ್ಕಳೇ ಆಗೋದಿಲ್ಲ ಎಷ್ಟೋ ಮಂದಿಗೆ. ನನ್ನ ಬಲ್ಯಾಕ ಎಷ್ಟೋ ಪೇಷಂಟ್ ಬರ್ತಾವೆ, ನಾನು ಸಾವಿರಾರು ಜನಕ್ಕೆ ಕೊಡ್ತಿರ್ತೀನಿ ನಾನು. ಹೊಟ್ಟೆ ಕಡತಲಿಂದ ಪೇಷಂಟ್ಗಳು ಇದಕ್ಕೇನೈತಲ್ರಿ, ಮಕ್ಕಳಾಗೋದಿಲ್ಲ. ಹೊಟ್ಟೆ ಕಡಿತೈತಂದ್ರೆ ಅದು ದವಾಖಾನೆ ದವಾಖಾನೆ ಹೋಗ್ತಿರ್ತಾರೆ. ದವಾಖಾನೆ ಹೋಗುವಂಥ ಅವಶ್ಯಕತೆ ಇಲ್ಲ. ಇದು ನಿಮ್ಮ ಮನೆ ಒಳಗೆ ಮಾಡ್ಕೊಳ್ಳೋವಂಥದ್ದು. ಅದಕ್ಕಾದರೂ ಏನೈತಲ್ಲ, ಇಷ್ಟು ಇಷ್ಟು ಏನೈತಲ್ರಿ ತಪ್ಲ ಬೇಸಿನಾಗ ಅರಿದದಕ್ಕೆ ಅರ್ಧ ಕಿಸಿಂದ ಏನೈತಲ್ಲ ಅರಿಬಿಲಿ ಹಿಂಡಬೇಕಿದು. ಹೆಂಗಂದ್ರೆ ಇದು ಕಾಂಡಿಸೋದಕ್ಕೆ ಅರ್ಧ ಕಿಸಿಂದ ರಾಡ್ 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 ಹಾಕ್ಬೇಕಿದು. ಮತ್ತು ನಾ ಕಚ್ಚಾ ಪಕ್ಕ ಬರೀ ಇದು ಸಪ್ಪಿ ಸುಕ್ಕ ಹೋಗ್ಬಿಡ್ತೈತಿ. ಇದು ಕಲಸ್ ಕಲಸ್ ಕಿಸಿ ಏನೈತಲ್ರಿ ಅರ್ಧರ್ದು ಇದ್ರ ಸಪ್ಪಿ ಸುಕ್ಕ ಕಡ್ಯಾಕಾಗ್ಬಿಡ್ತೈತಿ. ಇದು ಕಡ್ಯಾಕಾತೈತಿ. ಇದ್ರದ್ದು ಏನೋ ಇದು ಇರ್ತೈತಿ ನೋಡ್ರಿ, ರಾಡ್ ಅಂಥದ್ದು ಏನೈತಲ್ಲ ಕುಡಿದು ಬಿಡೋದು. ಯಾವಾಗ ಕುಡಿದಂದ್ರೆ ಊಟ ಆಗಿಂದೆ ಹೊಟ್ಟೆ ನೋಸ್ತಿತ್ತಂದ್ರೆ ಊಟದಕ್ಕಿಂತ ಮೊದಲು ತೊಗೊಳೋದು ರೀ. ಏನು ರೀ, ಊಟ ಆಗ್ಲಾರ್ಕಿಂತ ಮೊದಲು ಇತ್ತಂದ್ರೆ ಏನೈತಲ್ಲ, ನೀವು ಊಟ ಆಗ್ಲಾರ್ಕಿಂತ ಮೊದಲೇ ಹೊಟ್ಟೆ ನೋಸ್ತಿತ್ತಂದ್ರೆ ಅವಾಗ ತೊಗೊಳೋದು. ಮತ್ತೇನು ನನ್ನ ಹೆಣ್ಣು ಮಕ್ಕಳಿಗೆ ಮುಟ್ಟು ಬರೋ ಮುಂದೆ ನೋಸ್ತಿತ್ತಂದ್ರೆ ಅದಕ್ಕೂ ತೊಗೋಬೇಕು. ಅಕಸ್ಮಾತ 1 mm, 3 mm, 4 mm ಹಳ್ಳಗಳಿದ್ದ ಕಿಸಿಂದ ಹೊಟ್ಟೆ ನೋಸ್ತಿರ್ತದೆ, ಇಂಥಲ್ಲಿ ನೋಸೋದು ಇಂಥಲ್ಲಿ ನೋಸೋದು ಮಾಡ್ತಿರ್ತದೆ. ಅಂಥವ್ರಾದರೂ ಏನೈತಲ್ಲ, ಇದಕ್ಕೆ ಅರ್ಧ ಕಿಸಿಂದ ನಾ ಹ್ಯಾಂಗೆ ಹೇಳಿನಲ್ಲ, ಎಲ್ಲದಕ್ಕೂ ಒಂದೇ ಇದ್ರಾಗೆ ಅರಿಬೇಕು. ಅರ್ಧ ಕಿಸಿಂದ ಏನೈತಲ್ಲ, ಇದಕ್ಕೆ ತೊಗೊಂಡ್ರು ಕಡಿಮೆ ಆಗ್ತೈತಿ ಇದು. ಏನು ರೀ, ಮಕ್ಕಳು ಆಗಲಾರ್ದವ್ರು ಅಂತಾರೆ, ಹೊಟ್ಟೆ ಕಡತಲಿಂದ ಮಕ್ಕಳು ಆಗಲಾರ್ದವ್ರಿಗೆ ಬರ್ತೈತಿ. ಮತ್ತು ಏನು ಕಿಡ್ನಿ ಒಳಗೆ ಹಳ್ಳಾಗಿದ್ದು ಅಂದರೂ ಬರ್ತೈತಿ. ಮತ್ತು ನಮ್ಮ ಸಾದಾ ಯಾವತ್ತು ಮುಟ್ ಇದು ಹೊಟ್ಟೆ ಕಡದವ್ರಿಗೆ ಬರುವಂಥದ್ದು. ಇದು ಏನೈತಲ್ಲ ಭೂಗತ್ರಿ, ಇದರ ಹೆಸರೇ ಭೂಗತ್ರಿ ಇದು. ಯಾಕಂದ್ರೆ ನಮ್ಮ ಮುತ್ತಾನ ಕಾಲದಿಂದ ನಮ್ಮ ಕಾಕಾರ ಹೋದರು, ಮೌಲಾ ಸಾಬ್ರು ಆದರು, ಏನು ರೀ, ಮೌಲಾ ಸಾಬ್ ಆದರು, ಲಾಲ್ ಸಾಬ್ ಆದರು, ಎಲ್ಲರೂ ಆದರು. ನಮ್ಮ ಮುತ್ಯಾನ ಹೆಸರು ಮೌಲಾ ಸಾಬ. ಅವ್ರು ಏನೈತಲ್ಲ ಮೌಲಾ ಸಾಬ ಮತ್ತು ಅಬ್ದುಲ್ ಸಾಬ್ ಅಂತಿದ್ರು ನಮ್ಮ ಮುತ್ಯಾರು, ಅವರು ಎಲ್ಲರೂ ಕೊಡಗುತ್ತೆ ಬಂದ್ರದು. ಹೊಟ್ಟೆ ಭಾಳ ನುಸ್ತೈತಿ ಆವಾಗಿನ ಕಾಲದಾಗ, ಈಗಾದ್ರೂ ನುಸ್ತೈತಿ. ನಾವೇನೋ ಅಡ್ಡ ತಿಡ್ಡ ಅಡ್ಡ ತಿಡ್ಡ ಅಡ್ಡ ತಿಡ್ಡ ತಿಂದು ಕಿಸಿಂದ ನೂಸ್ಕೊತಿರ್ತೀವಿ. ಇದು ಎಲ್ಲರಿಗೆ ಉಪಯೋಗ ಬರುವಂಥದ್ದೇ. ಇದು ಏನು ಭೂಗತ್ರಿ ಏನ್ರಿ. ಇದಕ್ಕೇನೈತಲ್ಲ, ನೀವು ಹೆಂಗ್ಯಾಂಗೆ ನಾವು ಹೇಳೇವಿ, ಎಲ್ಲ ಮಾತ್ರ ಕೊಟ್ಟೇವಿ, ಎಲ್ಲ ಮಾಡೇವಿ. ಆ ಲೆಕ್ಕದ್ಲಿಂದ ವಾಪಸ್ಗೋತವ್ರಿ. 100ಕ್ಕೆ 100 ಬರುವಂಥದ್ದು, ಹೊಟ್ಟೆ ಕಡಿತ ನಿಂದ್ರುವಂಥದ್ದು. ಇದರ ಹೆಸರು ಭೂಗತ್ರಿ. ಅಲ್ಲಿ ನಿಮ್ಮ ಕಡೆ ಏನಂತೀರಿ ನಮ್ಗೆ ಕೂನಿಲ್ಲ. ನಮ್ಮ ಬಿಜಾಪುರ ಡಿಸ್ಟಿಕ್ದೊಳಗೆ ಏನೈತಲ್ಲ, ಈ ಗಿಡಕ್ಕೆ ನಾವು ಭೂಗತ್ರಿನ ಅಂತೇವಿ. ಎಷ್ಟು ಸ್ಮೂತ್ ಐತೆ ನೋಡ್ರಿ ಇದು. ಇದು ಕೈ ಹಾಕಿದ್ರೆ ಸುಖ ಮುಳ್ಳು ಸುಖ ನಡುದಿಲ್ಲ, ಮುಳ್ಳು ಇರುವುದಿಲ್ಲ ಇದಕ್ಕೆ ಭೂಗತ್ರಿಗೆ.
ಸುಂಕ್ ಸುಂಕ್ ಇರ್ತೈತೆ, ನಡಂಗಿಲ್ಲ.
ಹಾಂ, ಸುಂಕ್ ಸುಂಕ್ ಇರ್ತೈತಿ, ನಡೆಯೋದಿಲ್ಲ. ಇಲ್ಲಿ ನಮ್ಮ ಮ್ಯಾನೇಜರ್ ಸಾಬ್ರು ಒಂದು ಸ್ವಲ್ಪ ಮಾತಾಡ್ತಾರೆ ನೋಡ್ರಿ ಒಂದು ಸ್ವಲ್ಪ.
ಇದು ಮುಳ್ಳನ ಕೈ ನಡಂಗಿಲ್ಲ ರೀ, ಆದ್ರೆ ಐತಲ್ಲ ಇದು ಸುಂಕ್ ಸುಂಕ್ ಕಾಣ್ತೈತೆ ನೋಡ್ರಿ ಈಗ. ಸುಂಕ್ ಸುಂಕ ಗೈಲಿ ಐತೆ ನೋಡಿ, ಸುಂಕ ಸುಂಕ್ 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 ಕಾಣ್ತೈತಿ, ಆದ್ರೆ ನಡಂಗಿಲ್ಲ ಕೈಗೆ.
ಇದು ಆಳಂದಾಗ ಒಬ್ಬ ಮೊದಲಿನ ಇಡೋದಾಗ ಹಾಕಿಸಿಂದ ಕೊಟ್ಟಿದ್ದೇವಪ್ಪ. ಆಳಂದಾಗ ಒಬ್ಬ
ಎಲ್ಲರಿಗೆ ಕಡಿಮೆ ಆಗೈತಿ. ನೀವು ಐತಲ್ಲ ಇದನ್ನು ಹಳ್ಳಿ ಒಳಗೆ ಎಲ್ಲ ಕಡೆ ಸಿಗ್ತೈತಿ. ಹೆಚ್ಚಾಗಿ ನೀರು ಪ್ರದೇಶದಾಗ ಇರ್ತೈತಿ ಇದು. ಕೆರೆ ದಂಡಿ, ಹೊಳಿ ಸಂದ್ಯಾಗ, ಇಲ್ಲೆಲ್ಲರೂ ಒಡ್ಡ ವಾರಿ ಇರ್ತಾವಲ್ಲ ಅಂಥಲ್ಲಿ ಇರ್ತೈತಿ ರೈತರಿಗೆ. ನೀವೇ ಮಾಡಿರಿ ಅಂದ್ರೆ ಇದನ್ನು ಉಪಯೋಗ ಮಾಡಿ ಆದಷ್ಟು ಖರ್ಚನ್ನು ಕಡಿಮೆ ಮಾಡಿರಿ. ಆದರೂ ಮೊದಲಿನ ಏನು ನಮ್ಮ ಸಿರಿಧಾನ್ಯಗಳಿಲ್ಲ, ಅದು ಉಪಯೋಗಿಸ್ರಿ, ಆರೋಗ್ಯವಂತರಾಗಿರ್ರಿ. ಮುಂದೆ ಎಲ್ಲರಿಗೆ ಇದನ್ನು ಶೇರ್ ಮಾಡಿ ಐತಲ್ಲ, ಎಲ್ಲರಿಗೆ ಹೆಲ್ಪ್ ಮಾಡಿ.
ಪಥ್ಯ ಒಂದು ಹೇಳ್ತೀನಿ, ಪಥ್ಯ ಇನ್ನು.
ಪತ್ತೆ ಏನು ಹೇಳ್ತೀರಿ ಹೇಳ್ರಿ.
ಪಥ್ಯ ನೋಡ್ರಿ, ಇದಕ್ಕೆ ಈ ಚಾಲೂ ಮಾಡಿದ್ರಂದ್ರೆ ಎಣ್ಣೆಗ ಕರ್ದಿದ್ದು ಯಾವುದು ತಿಲ್ಲಕ್ಕೆ ಹೋಗ್ಬೇಡ್ರಿ. ಬಜ್ಜಿ ಆಯಿತು, ಪುರಿ ಆಯಿತು, ಅಂಥವು ಯಾವೂ ತಿಲ್ಲಕ್ಕೆ ಹೋಗ್ಬೇಡ್ರಿ. ಎಣ್ಣೆಲಿಂದ ಕೆಲವೊಂದು ರೋಗಾಣುಗಳು ಬರ್ಲಾಕತ್ತಾವು. ಪಥ್ಯದ್ದು ಏನೈತಲ್ರಿ, ಮತ್ತೇನೈತಲ್ಲ, ನೀವು ಕಡ್ಲಿ ಬ್ಯಾಳೆ ಅಂಥದ್ದು ಇಂಥದ್ದು ಒಂದು 2ರಿಂದ 3 ದಿವಸ ಏನೈತಲ್ಲ ಗೋಧಿ ಕೂಳು ಒಂದು ಸ್ವಲ್ಪ ಬಂದ್ ಮಾಡಿರಿ. ಬಂದ್ ಮಾಡಿದ್ರಂದ್ರೆ 100ಕ್ಕೆ 100 ಸಕ್ಸಸ್ ಆಗ್ತೈತೆ ಅಂತ ಹೇಳಿ ಕಿಸಿಂದ ನಾ ಮುಗಿಸ್ತೀನಿ. ನಮಸ್ಕಾರ.
ಇದನ್ನು ಆದಷ್ಟು ಬೇಗ ಶೇರ್ ಮಾಡಿರಿ, ಎಲ್ಲರಿಗೆ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿ ನಮ್ಗೆ ಸಪೋರ್ಟ್ ಮಾಡಿರಿ. ಬೇರೆ ನಿಮ್ಮ ಕಡೆ ಏನಂತಾರೆ ಈ ಗಿಡಕ್ಕೆ ನಮ್ಗೆ ಕಾಮೆಂಟ್ ಮಾಡಿ ತಿಳಿಸ್ರಿ ಹಾಗೂ ನಮ್ಗೆ ಸಪೋರ್ಟ್ ಮಾಡಿರಿ. ನಮಸ್ಕಾರಗಳು.